ಪ್ರತಿದಿನ ನಾವು ದಾರಿ ನೋಡಕ್ಕೆ ಬಳಸೋ ಆ್ಯಪ್ಸ್ ಇದೆಯಲ್ಲ, ಅದರ ಹಿಂದೆ ಒಂದು ದೊಡ್ಡ ಯುದ್ಧವೇ ನಡೀತಿದೆ. ನಾವು ಬಳಸೋ ಈ ಟೆಕ್ನಾಲಜಿಯಲ್ಲಿ ಯಾರು ಮುಂದಿದ್ದಾರೆ? ಹಾಗಾದ್ರೆ ಈ ಸ್ಪರ್ಧೆಯಲ್ಲಿ ಗೆಲ್ಲೋದು ಯಾರು? ಬನ್ನಿ, ಇವತ್ತು ಇದ್ರ ಬಗ್ಗೆನೇ ಮಾತಾಡೋಣ. ಸರಿ, ಒಂದು ಕ್ಷಣ ಯೋಚನೆ ಮಾಡಿ. ನಾವು ಪ್ರತಿದಿನ ನಂಬೋ ಈ ನ್ಯಾವಿಗೇಷನ್ ಆ್ಯಪ್ ಇದೆಯಲ್ಲ, ಅದಕ್ಕೆ ನಮ್ಮ ದೇಶದ ಗಲಿಗಲಿಗಳು, ಸಂಕೀರ್ಣ ರಸ್ತೆಗಳು, ಆ ಫ್ಲೈಓವರ್ಗಳ ಬಗ್ಗೆ ನಿಜವಾಗ್ಲೂ ಎಷ್ಟು ಗೊತ್ತು? ಅದು ತೋರ್ಸೋ ದಾರಿ ಯಾವಾಗ್ಲೂ 100ಕ್ಕೆ 100 ಸರಿ ಇರುತ್ತಾ? ನೋಡಿ, ಈ ಪ್ರಶ್ನೆ ಬರೀ ಅನುಕೂಲದ ಬಗ್ಗೆ ಅಲ್ಲ, ಇದು ನಮ್ಮ ಸುರಕ್ಷತೆಯ ಪ್ರಶ್ನೆ ಕೂಡ. ಏಕಂದ್ರೆ ದೆಹಲಿ ಲಕ್ನೋ ಹೈವೇಯಲ್ಲಿ ಒಂದು ಭೀಕರ ಅಪಘಾತ ನಡೀತು. ಅದ್ರ ತನಿಖೆ ಆದ್ಮೇಲೆ ಪೊಲೀಸರು ಕೊಟ್ಟ ಸ್ಟೇಟ್ಮೆಂಟ್ ನಿಜಕ್ಕೂ ಆಘಾತಕಾರಿ. ಗೂಗಲ್ ಮ್ಯಾಪ್ಸ್ ತೋರಿಸಿದ ತಪ್ಪು ಮಾಹಿತಿಯಿಂದಲೇ ಈ ದುರಂತ ನಡೆದಿದ್ದು ಅಂತ. ಯೋಚಿಸಿ, ಮ್ಯಾಪ್ನಲ್ಲಿ ಒಂದು ಸಣ್ಣ ತಪ್ಪು ಎಂಥ ದೊಡ್ಡ ಅನಾಹುತಕ್ಕೆ ಕಾರಣವಾಗಬಹುದು ಅಂತ. ಹಾಗಾದ್ರೆ ಸದ್ಯಕ್ಕೆ ಇಂಡಿಯಾದ ನ್ಯಾವಿಗೇಷನ್ ಜಗತ್ತನ್ನ ಆಳುತ್ತಿರೋ ಕಿಂಗ್ ಯಾರು? ಬೇರೆ ಯಾರೂ ಅಲ್ಲ, ಅದು ಗೂಗಲ್ ಮ್ಯಾಪ್ಸ್. ಇವತ್ ನೋಡಿ, ಸಿಟಿಲಿರೋ ಟ್ರಾಫಿಕ್ನಿಂದ ಹಿಡಿದು ಯಾವುದೋ ಮೂಲೆಯಲ್ಲಿರೋ ಹಳ್ಳಿವರೆಗೂ, ಆಫೀಸ್ಗೆ ಹೋಗೋ ಡೈಲಿ ಕಮ್ಯೂಟ್ ಇರ್ಲಿ, ಇಲ್ಲ ಲಾಂಗ್ ವೀಕೆಂಡ್ನಲ್ಲಿ ಮಾಡೋ ರೋಡ್ ಟ್ರಿಪ್ ಇರ್ಲಿ, ಎಲ್ಲದಕ್ಕೂ ಗೂಗಲ್ ಮ್ಯಾಪ್ಸ್ನ ನಮ್ಮ ಡಿಫಾಲ್ಟ್ ಗೈಡ್. ಒಂದ್ ರೀತಿ ದಾರಿ ಕೇಳೋ ಅಭ್ಯಾಸವನ್ನೇ ನಾವು ಮರ್ತ್ಬಿಟ್ಟಿದೀವಿ ಅಲ್ವಾ? ಆದ್ರೆ ಇದನ್ನೇ ಪೂರ್ತಿಯಾಗಿ ನಂಬೋದು ಕೆಲವೊಮ್ಮೆ ತುಂಬಾನೇ ಡೇಂಜರಸ್. ಇಲ್ಲೊಬ್ಬ ಡ್ರೈವರ್ಗೆ ಆದ ಅನುಭವ ಕೇಳಿದ್ರೆ ಶಾಕ್ ಆಗುತ್ತೆ. ರಾತ್ರಿ ಹೊತ್ತು ಡ್ರೈವ್ ಮಾಡ್ತಿದ್ರು. ಮ್ಯಾಪ್ ಒಂದು ಹೊಚ್ಚ ಹೊಸ ಹೈವೇ ತೋರ್ಸಿದೆ. ಸರಿ ಅಂತ ಅದನ್ನೇ ಫಾಲೋ ಮಾಡಿದ್ರೆ ಇದ್ದಕ್ಕಿದ್ದ ಹಾಗೆ ರಸ್ತೆನೇ ಮುಗಿದುಗೋಯ್ತು. ಮುಂದೆ ದಾರಿನೇ ಇಲ್ಲ. ನೂರಾರು ಕಿಲೋಮೀಟರ್ ದಾರಿ ತಪ್ಪಿ ಮಧ್ಯರಾತ್ರಿ ಎಲ್ಲೋ ಅಪರಿಚಿತ ಜಾಗದಲ್ಲಿ ಒಬ್ಬರೇ ಸಿಕ್ಕಾಕೊಂಡ್ರು. ಈ ತರಹದ ಅನುಭವ ನಮ್ಮಲ್ಲಿ ಎಷ್ಟೋ ಜನರಿಗೆ ಒಂದಲ್ಲ ಒಂದು ರೀತಿ ಆಗಿರುತ್ತೆ, ಹೌದಲ್ವೇ? ಸರಿಯಾಗಿ ಇಂಥದೊಂದು ಸನ್ನಿವೇಶದಲ್ಲೇ ಗೂಗಲ್ಗೆ ಸವಾಲ್ ಹಾಕೋಕೆ ಒಂದು ಸ್ವದೇಶಿ ಕಾಂಪಿಟೇಟರ್ ಎಂಟ್ರಿ ಕೊಟ್ಟಿದೆ. ಅದರ ಹೆಸರೇ ಮ್ಯಾಪಲ್ಸ್. ಇದನ್ನ ಡೆವಲಪ್ ಮಾಡಿರೋದು ನಮ್ಮದೇ ದೇಶದ ಮ್ಯಾಪ್ ಮೈ ಇಂಡಿಯಾ ಅನ್ನೋ ಕಂಪನಿ. ಹಾಗಾದ್ರೆ ಏನಿದು ಮ್ಯಾಪಲ್ಸ್? ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ನಮ್ಮ ಮ್ಯಾಪ್ ಮೈ ಇಂಡಿಯಾ ಕಂಪನಿ ಡೆವಲಪ್ ಮಾಡಿರೋ ನಮ್ಮದೇ ದೇಶದ ನ್ಯಾವಿಗೇಷನ್ ಪ್ಲಾಟ್ಫಾರ್ಮ್. ಇದರ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಏನಂದ್ರೆ, ಇದನ್ನ ಪಕ್ಕಾ ನಮ್ಮ ಭಾರತದ ರಸ್ತೆಗಳು, ನಮ್ಮಲ್ಲಿನ ಟ್ರಾಫಿಕ್ ಪರಿಸ್ಥಿತಿ ಇದೆಲ್ಲ ತಲೆಲಿಟ್ಕೊಂಡು ಡಿಸೈನ್ ಮಾಡಲಾಗಿದೆ. ಇಂಟ್ರೆಸ್ಟಿಂಗ್ ಅಂದ್ರೆ, ಈ ಆ್ಯಪ್ಗೆ ಸರ್ಕಾರದಿಂದಲೂ ಸಪೋರ್ಟ್ ಸಿಕ್ಕಿದೆ. ಸ್ವತಃ ಕೇಂದ್ರ ಸಚಿವರೇ ಇದನ್ನ ಬಳಸಿ ಇದೊಂದು ಅದ್ಭುತ ಸ್ವದೇಶಿ ಆ್ಯಪ್ ಅಂತ ಹೊಗಳಿದ್ದಾರೆ. ಅಂದ್ರೆ ಗೂಗಲ್ ಮ್ಯಾಪ್ಸ್ನಂತಹ ಗ್ಲೋಬಲ್ ಪ್ಲಾಟ್ಫಾರ್ಮ್ಗಳು ಮಿಸ್ ಮಾಡ್ಕೊಳ್ಳೋ ನಮ್ ದೇಶದ ಸಣ್ಣ ಪುಟ್ಟ ನ್ಯಾವಿಗೇಷನ್ ಸಮಸ್ಯೆಗಳಿಗೆ ಪರಿಹಾರ ಕೊಡೋದೇ ಮ್ಯಾಪಲ್ಸ್ನ ಮುಖ್ಯ ಗುರಿ. ಸರಿ, ಹಾಗಾದರೆ ಗೂಗಲ್ನಂತ ದೈತ್ಯನ ಮುಂದೆ ನಿಲ್ಲೋಕೆ ಮ್ಯಾಪಲ್ಸ್ ಹತ್ರ ಇರೋ ಸ್ಪೆಷಲ್ ವೆಪನ್ಸ್ ತರಿ ಯಾವುದು? ನಮ್ಮ ಇಂಡಿಯನ್ ರೋಡ್ಸ್ಗೋಸ್ಕರನೇ ಡಿಸೈನ್ ಮಾಡಿರೋ ಇದ್ರ ಫೀಚರ್ಸ್ ಏನು ಅಂತ ಒಂದೊಂದಾಗಿ ನೋಡೋಣ ಬನ್ನಿ.
ನೋಡಿ, ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್ ಫೀಚರ್. ಬೆಂಗಳೂರಿನಂತಹ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಡ್ರೈವ್ ಮಾಡುವಾಗ ಕೆಳಗೆ ಒಂದು ರೋಡ್, ಅದರ ಮೇಲೆ ಒಂದು ಫ್ಲೈಓವರ್, ಎಲ್ಲಿಗೆ ಹೋಗ್ಬೇಕು ಅಂತ ಕನ್ಫ್ಯೂಸ್ ಆಗೋದು ಕಾಮನ್ ಅಲ್ವಾ? ಗೂಗಲ್ ಮ್ಯಾಪ್ಸ್ ಇದನ್ನ ಸುಮ್ನೆ ಒಂದು ನೇರ ರಸ್ತೆ ತರ ತೋರಿಸ್ಬಿಡುತ್ತೆ. ಆದ್ರೆ ಮ್ಯಾಪಲ್ಸ್ ನೋಡಿ, ಫ್ಲೈಓವರ್ ಹತ್ಬೇಕಾ ಇಲ್ಲ ಕೆಳಗೆ ಹೋಗಬೇಕಾ, ಯಾವ ರ್ಯಾಂಪ್ ತಗೋಬೇಕು ಅಂತ ಪಕ್ಕಾ ಕ್ಲಿಯರ್ ಆಗಿ 2D 3D ಗ್ರಾಫಿಕ್ನಲ್ಲಿ ತೋರಿಸುತ್ತೆ. ಇದ್ರಿಂದ ಲಾಸ್ಟ್ ಮಿನಿಟ್ ಕನ್ಫ್ಯೂಷನ್ ಪೂರ್ತಿಯಾಗಿ ತಪ್ಪುತ್ತೆ. ಮ್ಯಾಪಲ್ಸ್ನ ಇನ್ನೊಂದು ಸೂಪರ್ ಫೀಚರ್ ಅಂದ್ರೆ ಇ-ಲಾಕ್, ಅಂದ್ರೆ ಎಲೆಕ್ಟ್ರಾನಿಕ್ ಲೊಕೇಶನ್. ಇದೇನಪ್ಪಾ ಅಂದ್ರೆ ನಮ್ಮ ದೇಶದ ಯಾವುದೇ ಅಡ್ರೆಸ್ಗೆ ಒಂದು ಯುನೀಕ್ 6 ಕ್ಯಾರೆಕ್ಟರ್ ಕೋಡ್ ಕೊಡುತ್ತೆ. ಯೋಚನೆ ಮಾಡಿ, ಆ ದೊಡ್ಡ ಮನೆ ನಂಬರ್, ಕ್ರಾಸ್, ಮೇನ್, ಬಡಾವಣೆ ಹೇಳೋ ಬದಲು ಸಿಂಪಲ್ ಆಗಿ ABC 123 ಅಂತ ಒಂದು ಕೋಡ್ ಶೇರ್ ಮಾಡಿದ್ರೆ ಸಾಕು. ಸ್ವಿಗ್ಗಿ ಡೆಲಿವರಿಯಿಂದ ಹಿಡಿದು ಆಂಬ್ಯುಲೆನ್ಸ್ ಬರೋವರೆಗೂ ಎಲ್ಲರಿಗೂ ಲೊಕೇಶನ್ ಹುಡುಕೋದು ಸಖತ್ ಈಸಿ ಆಗುತ್ತೆ. ಇಷ್ಟೇ ಅಲ್ಲ, ಇನ್ನೂ ತುಂಬಾನೇ ಇಂಡಿಯಾ ಫೋಕಸ್ಡ್ ಫೀಚರ್ಸ್ ಇವೆ. ಉದಾಹರಣೆಗೆ, ರೋಡ್ನಲ್ಲಿ ಸ್ಪೀಡ್ ಲಿಮಿಟ್ ಇದ್ರೆ ಅಲರ್ಟ್ ಮಾಡುತ್ತೆ, ಮುಂದೆ ಆಕ್ಸಿಡೆಂಟ್ ಆಗೋ ಜಾಗ ಇದ್ರೆ ವಾರ್ನಿಂಗ್ ಕೊಡುತ್ತೆ, ಹೈವೇಯಲ್ಲಿ ಯಾವ ಲೇನ್ನಲ್ಲಿ ಹೋಗ್ಬೇಕು ಅಂತ ಗೈಡ್ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ರೂಟ್ನಲ್ಲಿರೋ ಟೋಲ್ ಚಾರ್ಜ್ ಎಷ್ಟಾಗತ್ತೆ ಅಂತಾನೂ ಮೊದಲೇ ಹೇಳುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕನ್ನಡ ಸೇರಿದಂತೆ 9 ಬೇರೆ ಬೇರೆ ಭಾರತೀಯ ಭಾಷೆಗಳಲ್ಲೂ ನ್ಯಾವಿಗೇಷನ್ ಸಪೋರ್ಟ್ ಇದೆ. ಟೆಕ್ನಿಕಲ್ ಆಗಿ ನೋಡಿದ್ರೆ ಇವೆರಡರ ನಡುವೆ ಒಂದು ದೊಡ್ಡ ವ್ಯತ್ಯಾಸ ಇದೆ, ಅದು ಡೇಟಾ. ಗೂಗಲ್ ಮ್ಯಾಪ್ಸ್ ಇಂಟರ್ನ್ಯಾಷನಲ್ ಸ್ಯಾಟಲೈಟ್ಗಳನ್ನ ಬಳಸಿದ್ರೆ ಮ್ಯಾಪಲ್ಸ್ ನಮ್ಮ ಹೆಮ್ಮೆಯ ಇಸ್ರೋದ ನ್ಯಾವಿಕ್ ಸ್ಯಾಟಲೈಟ್ ಸಿಸ್ಟಮ್ ಬಳಸುತ್ತೆ. ಇದಕ್ಕಿಂತ ಇಂಪಾರ್ಟೆಂಟ್ ವಿಷಯ ಏನಂದ್ರೆ ನಮ್ಮ ಲೊಕೇಶನ್ ಡೇಟಾ. ಗೂಗಲ್ ನಮ್ಮ ಡೇಟಾನೆಲ್ಲ ವಿದೇಶದಲ್ಲಿರೋ ಸರ್ವರ್ಗಳಲ್ಲಿ ಸ್ಟೋರ್ ಮಾಡಿದ್ರೆ ಮ್ಯಾಪಲ್ಸ್ ಅದನ್ನ ನಮ್ಮದೇ ದೇಶದ ಸರ್ವರ್ಗಳಲ್ಲಿ ಇಡುತ್ತೆ. ಇದರ ಅರ್ಥ ನಮ್ಮ ಪ್ರೈವಸಿ ನಮ್ಮ ದೇಶದ ಕಾನೂನಿನ ಅಡಿಯಲ್ಲೇ ಸೇಫ್ ಆಗಿರುತ್ತೆ. ಇಷ್ಟೆಲ್ಲ ಪ್ಲಸ್ ಪಾಯಿಂಟ್ಸ್ ಇದ್ರೂ ಮ್ಯಾಪಲ್ಸ್ನ ದಾರಿ ಹೂವಿನ ಹಾಸಿಗೇನಲ್ಲ. ಗೂಗಲ್ ಅನ್ನೋ ಆ ದೈತ್ಯನ ಕೋಟೆಯನ್ನ ಭೇದಿಸೋದು ಅಷ್ಟು ಸುಲಭದ ಮಾತಲ್ಲ. ಅದರ ಮುಂದಿರೋ ಚಾಲೆಂಜಸ್ ಕೂಡ ಅಷ್ಟೇ ದೊಡ್ಡದು. ಮೊದಲ ಮತ್ತು ಬಹುಶಃ ಅತಿ ದೊಡ್ಡ ಚಾಲೆಂಜ್ ಅಂದ್ರೆ ಯೂಸರ್ ಬೇಸ್. ಭಾರತದಲ್ಲಿ ಸದ್ಯಕ್ಕೆ ಗೂಗಲ್ ಮ್ಯಾಪ್ಸ್ ಬಳಸೋರ ಸಂಖ್ಯೆ ಎಷ್ಟ್ ಗೊತ್ತಾ? ಸರಿಸುಮಾರು 6 ಕೋಟಿ. 6 ಕೋಟಿ ಜನ. ಆಲ್ಮೋಸ್ಟ್ ಎಲ್ಲ ಆಂಡ್ರಾಯ್ಡ್ ಫೋನ್ಗಳಲ್ಲೂ ಇದು ಪ್ರೀ ಇನ್ಸ್ಟಾಲ್ಡ್ ಆಗಿ ಬರೋದ್ರಿಂದ ಇಷ್ಟು ದೊಡ್ಡ ಸಂಖ್ಯೆಯ ಯೂಸರ್ಗಳನ್ನ ಮ್ಯಾಪಲ್ಸ್ ಕಡೆಗೆ ಸೆಳೆಯೋದು ಸಣ್ಣ ವಿಷಯ ಅಲ್ಲ. ಈ ಯೂಸರ್ ಬೇಸ್ನಲ್ಲಿರೋ ಅಂತರ ನಿಜಕ್ಕೂ ದೊಡ್ಡದು. ಗೂಗಲ್ನ ಅತಿ ದೊಡ್ಡ ಶಕ್ತಿನೇ ಅದರ ಯೂಸರ್ಗಳು. ಯಾಕಂತೀರಾ? ಸಿಂಪಲ್. ಎಷ್ಟು ಜನ ರಸ್ತೆಯಲ್ಲಿ ಆಪ್ ಬಳಸ್ತಾರೋ ಅಷ್ಟು ನಿಖರವಾದ ಲೈವ್ ಟ್ರಾಫಿಕ್ ಮಾಹಿತಿ ಸಿಗುತ್ತೆ. ಈ ರಸ್ತೆಯಲ್ಲಿ ರೆಡ್ ಲೈನ್ ಇದೆ ಅಂದ್ರೆ ಟ್ರಾಫಿಕ್ ಜಾಮ್ ಇದೆ ಅಂತ ನಮಗೆ ಗೊತ್ತಾಗೋದೇ ಹೀಗೆ. ಈ ವಿಚಾರದಲ್ಲಿ ಮ್ಯಾಪಲ್ಸ್ ಇನ್ನೂ ತುಂಬಾನೇ ಹಿಂದೆ ಇದೆ. ಇನ್ನು ಎರಡನೇ ದೊಡ್ಡ ಚಾಲೆಂಜ್ ಅಂದ್ರೆ ಕಾರುಗಳಲ್ಲಿರೋ ಇಂಟಿಗ್ರೇಷನ್. ಈಗ ನೋಡಿ, ಹೆಚ್ಚಿನ ಹೊಸ ಕಾರುಗಳಲ್ಲಿ ಆಂಡ್ರಾಯ್ಡ್ ಆಟೋ ಅಥವಾ ಆಪಲ್ ಕಾರ್ಪ್ಲೇ ಇರುತ್ತೆ. ಫೋನ್ ಕನೆಕ್ಟ್ ಮಾಡಿದ ತಕ್ಷಣ ಗೂಗಲ್ ಮ್ಯಾಪ್ಸ್ ಕಾರಿನ ದೊಡ್ಡ ಸ್ಕ್ರೀನ್ ಮೇಲೆ ಬಂದ್ಬಿಡುತ್ತೆ. ಅಲ್ಲೇ ವಾಯ್ಸ್ ಕಮಾಂಡ್ ಕೊಟ್ಟು ಮ್ಯೂಸಿಕ್ ಚೇಂಜ್ ಮಾಡ್ಬೋದು, ಕಾಲ್ ಮಾಡ್ಬೋದು, ದಾರಿ ಬದಲಾಯಿಸ್ಬೋದು. ಇದೊಂದು ತುಂಬಾನೇ ಸ್ಮೂತ್ ಎಕ್ಸ್ಪೀರಿಯನ್ಸ್.
ಹೌದು, ಕೆಲವು ಕಾರುಗಳಲ್ಲಿ ಮ್ಯಾಪಲ್ಸ್ನ ಆಫ್ಲೈನ್ ಮ್ಯಾಪ್ಗಳು ಬಿಲ್ಟ್ ಇನ್ ಆಗಿ ಬರುತ್ತೆ. ಆದ್ರೆ ಪ್ರಾಬ್ಲಮ್ ಏನಂದ್ರೆ, ಹೆಚ್ಚಿನ ಡ್ರೈವರ್ಗಳಿಗೆ ಬೇಕಾಗಿರೋದು ಲೈವ್ ಟ್ರಾಫಿಕ್ ಅಪ್ಡೇಟ್ಸ್. ಅದಕ್ಕೆ ಫೋನ್ ಕನೆಕ್ಟ್ ಮಾಡ್ಲೇಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ಆಂಡ್ರಾಯ್ಡ್ ಆಟೋ ಮತ್ತು ಕಾರ್ಪ್ಲೇ ಕೊಡುವ ಆ ಸೀಮ್ಲೆಸ್ ಅನುಭವವನ್ನ ನೇರವಾಗಿ ರೀಪ್ಲೇಸ್ ಮಾಡೋ ಮಟ್ಟಿಗೆ ಮ್ಯಾಪಲ್ಸ್ ಇನ್ನೂ ಬೆಳೆದಿಲ್ಲ. ಹಾಗಾದ್ರೆ ಮುಂದೇನೋ? ಈ ಸ್ವದೇಶಿ ಆ್ಯಪ್ ಈಗ ಒಂದು ರೀತಿ ಅಡ್ಡರಸ್ತೆಯಲ್ಲಿ ನಿಂತಿದೆ.
ಸೊ ಕೊನೆಗೆ ನಮ್ಮ ಮುಂದಿರೋ ಆಯ್ಕೆ ತುಂಬಾನೇ ಸ್ಪಷ್ಟ. ಒಂದು ಕಡೆ ಗೂಗಲ್ ಮ್ಯಾಪ್ಸ್ ಇದೆ. ಅದರ ಹತ್ರ ಕೋಟ್ಯಾಂತರ ಯೂಸರ್ಗಳಿಂದ ಬರೋ ಆಕ್ಯುರೇಟ್ ಲೈವ್ ಟ್ರಾಫಿಕ್ ಡೇಟಾ ಇದೆ. ಜೊತೆಗೆ ಒಂದು ಸ್ಮೂತ್ ಟೆಕ್ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಇನ್ನೊಂದು ಕಡೆ ನಮ್ಮ ಮ್ಯಾಪಲ್ಸ್ ಇದೆ. ಇದರ ಹತ್ರ ನಮ್ಮ ಗಲ್ಲಿಗಳಿಗೆ ಸರಿಹೊಂದೋ ನಿಖರತೆ ಇದೆ, ಇಂಡಿಯಾ ಸ್ಪೆಸಿಫಿಕ್ ಸೇಫ್ಟಿ ಫೀಚರ್ಸ್ ಇದೆ, ಹಾಗೆ ನಮ್ಮ ಡೇಟಾ ನಮ್ಮ ದೇಶದಲ್ಲೇ ಸೇಫ್ ಅನ್ನೋ ಭರವಸೆ ಇದೆ. ಹಾಗಾಗಿ ಕೊನೆಯ ಮತ್ತು ಅತಿ ದೊಡ್ಡ ಪ್ರಶ್ನೆ ಉಳ್ಕೊಳ್ತಿದೆ. ಹೈಪರ್ ಲೋಕಲ್ ನಾಲೆಜ್, ಅಂದ್ರೆ ನಮ್ಮ ಗಲ್ಲಿ ಗಲ್ಲಿಗಳ ಬಗ್ಗೆ ಇರೋ ಜ್ಞಾನ ಮತ್ತು ನಮ್ಮ ದೇಶಕ್ಕಾಗೆ ಮಾಡಿರೋ ಫೀಚರ್ಗಳು ಗ್ಲೋಬಲ್ ಡೇಟಾ ಮತ್ತು ಟೆಕ್ನಾಲಜಿಯ ಆ ದೈತ್ಯ ಶಕ್ತಿಯ ಮುಂದೆ ಗೆಲ್ಲೋಕೆ ಸಾಧ್ಯನಾ? ಭಾರತದ ರಸ್ತೆಗಳ ಮೇಲಿನ ಈ ಯುದ್ಧದಲ್ಲಿ ಅಂತಿಮವಾಗಿ ಯಾರು ಗೆಲ್ತಾರೆ? ಕಾದು ನೋಡಬೇಕು.